ಈ ಸಲ ಕೇವಲ ವೋಟಿಂಗ್ ಪರ್ಸೆಂಟೇಜ್ ಅಲ್ಲ, ವೋಟ್ಗಳು ಎಷ್ಟು ಬಂದಿದಾವೆ ಅದರ ಬಗ್ಗೆ ಕೂಡ ಮಾಹಿತಿನ ಕೊಡ್ತೀನಿ. ಸೊ ಬನ್ನಿ ಹಾಗಾದ್ರೆ Bigg Boss Kannada Season 12ರ ಗ್ರ್ಯಾಂಡ್ ಫಿನಾಲೆ ವಾರ ಏನಿದೆ, ಸೊ ಈ ವಾರದಲ್ಲಿ ಸೋಮವಾರ ಬೆಳ್ಳಂ ಬೆಳಗ್ಗೆ ಯಾರಿಗೆ ಎಷ್ಟು ಪರ್ಸೆಂಟೇಜ್ ವೋಟ್ ಬಂದಿದೆ, ಸೋಮವಾರ ಬೆಳ್ಳಂಬೆಳಿಗ್ಗೆ 7 ಗಂಟೆಗೆ ಯಾರಿಗೆಲ್ಲ ಎಷ್ಟು ಪರ್ಸೆಂಟೇಜ್ ವೋಟ್ಗಳು ಬಂದಿದ್ದಾವೆ ಅನ್ನೋದನ್ನ ನಾನು ನಿಮಗೆ ಈ ಒಂದು ಮಾಹಿತಿಯ ಪ್ರಕಾರ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದ್ರೆ ತಡ ಮಾಡದೆ ವಿಡಿಯೋನ ಶುರು ಮಾಡಿ ಬಿಡೋಣ. ಅದಕ್ಕೂ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಯಾಕಂತ ಹೇಳಿದ್ರೆ ಈ ವಾರ ಒಂದು ಸಣ್ಣ ಪುಟ್ಟ ಬದಲಾವಣೆ ಆದರೂ ಕೂಡ ಇವು ವೋಟಿಂಗ್ ರಿಸಲ್ಟ್ನ ಬಗ್ಗೆ ರೆಗ್ಯುಲರ್ ಆಗಿ ನಾನು ನಿಮ್ಗೆ ಅಪ್ಡೇಟನ್ನು ಕೊಡ್ತಾ ಇರ್ತೀನಿ. ಈ ಸಲ ಪಕ್ಕಾ ಮಾಹಿತಿಗಳು ಸಿಗ್ತಾ ಇರ್ತವೆ. ಸೊ ಅಪ್ಡೇಟ್ಗಳು ನಿಮಗೆ ರೆಗ್ಯುಲರ್ ಆಗಿ ಸಿಗೋದಂತೂ ಪಕ್ಕಾ. ಸೊ ಬನ್ನಿ ಇವಾಗ ಮೊದಲನೇದಾಗಿ 6ನೇ ಪ್ಲೇಸಲ್ಲಿ ಯಾರಿದ್ದಾರೆ, ಸೊ ಅದನ್ನೇ ಶುರು ಮಾಡೋಣ. ಹಾಗೆ ಇನ್ನೊಂದು ವಿಷಯ, ಧನುಷ್ ಅವರು ಈ ಸಲ ನಾಮಿನೇಟ್ ಆಗಿರಲ್ಲ, ಯಾಕಂತಂದ್ರೆ ಅವರು ನೇರವಾಗಿ ಫಿನಾಲೆ ಪ್ರವೇಶ ಮಾಡಿದ್ದಾರೆ. ಉಳಿದಿರುವಂತಹ 6 ಜನ ಕೂಡ ನಾಮಿನೇಟ್ ಆಗಿದ್ದಾರೆ. ಗಿಲ್ಲಿ, ಕಾವ್ಯ, ರಘು, ಧ್ರುವಂತ್, ಅಶ್ವಿನಿ ಮತ್ತೆ ರಕ್ಷಿತಾ ಅವರು. ಸೊ ಇವರಲ್ಲಿ 6ನೇ ಪ್ಲೇಸಲ್ಲಿ ಇರೋದು ಧ್ರುವಂತ್ ಅವರು. ಅವರಿಗೆ 48,744 ಓಟುಗಳು ಬಂದಿದ್ದಾವೆ. ಸೊ ನಿನ್ನೆ ರಾತ್ರಿ 11 ಗಂಟೆಗೆಲ್ಲ ವೋಟಿಂಗ್ ಲೈನ್ಸ್ಗಳು ಓಪನ್ ಆಗಿದ್ದು, ಬೆಳಗ್ಗೆ ಆಗೋದ್ರೊಳಗಡೆನೆ ಬೆಳಗ್ಗೆ 7 ಗಂಟೆ ಒಳಗಡೆ 48,744 ಓಟುಗಳು ಬಂದಿದ್ದಾವೆ. ಸೊ ಇದು ಅರೌಂಡ್ 3.4% ಆಗುತ್ತೆ. ಇನ್ನು 5ನೇ ಪ್ಲೇಸ್, ಸೊ ಆ ಪ್ಲೇಸಲ್ಲಿ ಇರೋದು ಅಶ್ವಿನಿ ಗೌಡ ಅವರು. ಅವರಿಗೆ 1,82,100 ಓಟುಗಳು ಬಂದಿದ್ದಾವೆ. ಇನ್ನು 4ನೇ ಪ್ಲೇಸಲ್ಲಿರೋದು ಮ್ಯೂಟಂಟ್ ರಘು ಅವರು. ಸೊ ಅವರಿಗೆ 1,88,450 ಓಟುಗಳು ಬಂದಿದ್ದಾವೆ. ಹಾಗೇನೆ ಇವರು 4ನೇ ಪ್ಲೇಸಲ್ಲಿ ಇದ್ದಾರೆ. ಎಷ್ಟು ಡಿಫ್ರೆನ್ಸ್ ಇದೆ, ವೋಟ್ ಡಿಫ್ರೆನ್ಸ್ ಎಷ್ಟಿದೆ, ಸೊ ಅದನ್ನು ಕೂಡ ಮಾತಾಡೋಣ. ಇನ್ನು 3ನೇ ಪ್ಲೇಸಲ್ಲಿರೋದು ಕಾವ್ಯ ಶೈವ ಅವರು. ಸೊ ಇವರಿಗೆ 1,95,200 ಓಟುಗಳು ಬಂದಿದ್ದಾವೆ. ಹಾಗೇನೆ ಇವರು 3ನೇ ಪ್ಲೇಸಲ್ಲಿ ಇದ್ದಾರೆ. ಸೊ ಇದರಿಂದಾಗಿನೇ ವೋಟ್ ಡಿಫ್ರೆನ್ಸ್ ಏನಿದೆ, ಸೊ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ 6ನೇ ಪ್ಲೇಸಲ್ಲಿರುವಂತಹ ಧ್ರುವಂತ್ ಅವರಿಗಿಂತ ಅಶ್ವಿನಿ ಗೌಡ ಅವರಿಗೆ 1,33,356 ಓಟುಗಳು ಜಾಸ್ತಿ ಬಂದಿದ್ದಾವೆ. ಹಾಗೆಯೇ 5ನೇ ಪ್ಲೇಸಲ್ಲಿರುವಂತಹ ಅಶ್ವಿನಿ ಅವರಿಗಿಂತ ಮ್ಯೂಟಂಟ್ ರಘು ಅವರಿಗೆ 6,350 ಓಟುಗಳು ಜಾಸ್ತಿ ಬಂದಿದ್ದಾವೆ. ಸೊ ಇದೇನು ದೊಡ್ಡ ಮಟ್ಟದ ಅಂತರ ಏನಲ್ಲ, ಸಣ್ಣ ಮಟ್ಟದ ಅಂತರನೇ, ಕವರ್ ಮಾಡೋ ಚಾನ್ಸಸ್ ಖಂಡಿತವಾಗ್ಲೂ ಇದೆ. ಇನ್ನು 4ನೇ ಪ್ಲೇಸಲ್ಲಿರುವಂತಹ ಮ್ಯೂಟಂಟ್ ರಘು ಅವರಿಗಿಂತ ಕಾವ್ಯ ಶೈವ ಅವರಿಗೆ 6,750 ಓಟುಗಳು ಬಂದಿದ್ದಾವೆ. ಸೊ ಹೀಗಾಗಿ ಇವರಿಬ್ಬರ ಪ್ಲೇಸ್ ಕೂಡ ಚೇಂಜ್ ಆಗೋ ಚಾನ್ಸಸ್ ಇದೆ. ಸೊ ಇಲ್ಲಿ ನೀವು ಕ್ಲೋಸ್ ಕಾಲನ್ನು ನೋಡೋದಾದ್ರೆ ಈ ಮೂವರ ನಡುವೆ, ಅಂದ್ರೆ ಅಶ್ವಿನಿ ಗೌಡ, ರಘು ಮತ್ತೆ ಕಾವ್ಯ ಅವರ ನಡುವೆ ಜಾಸ್ತಿ ಡಿಫ್ರೆನ್ಸ್ ಏನೂ ಇಲ್ಲ. ಸೊ ಹೀಗಾಗಿ ಈ ಪ್ಲೇಸಲ್ಲಿ ಮುಂದೆ ಬದಲಾವಣೆ ಆದ್ರೂ ಆಗಬಹುದು, ಸದ್ಯಕ್ಕಂತೂ ಈ ರೀತಿಯಾಗಿದೆ. ಇನ್ನು ಇವಾಗ ಕಾವ್ಯ ಅವರಿಂದ ರಕ್ಷಿತಾ ಅವ್ರಿಗೆ ಎಷ್ಟು ಡಿಫರೆನ್ಸ್ ಇದೆ ಅನ್ನೋದನ್ನ ನೋಡಿ, ನಂತರ ರಕ್ಷಿತಾ ಅವರಿಗೆ 2ನೇ ಪ್ಲೇಸ್ ಸಿಕ್ಕಿದೆ ಅಲ್ವಾ, ಸೊ ಅವರಿಗೆ ಎಷ್ಟು ಓಟುಗಳು ಬಂದಿದ್ದಾವೆ ಅದನ್ನ ನೋಡ್ತಾ ಹೋಗೋಣ. ಸದ್ಯಕ್ಕೆ 3ನೇ ಪ್ಲೇಸ್ ಅಲ್ಲಿರುವಂತಹ ಕಾವ್ಯ ಶೈವ ಅವರಿಗಿಂತ ರಕ್ಷಿತಾ ಅವರಿಗೆ ಬರೋಬ್ಬರಿ 1,34,203 ಓಟುಗಳು ಜಾಸ್ತಿ ಬಂದಿರುವಂತದ್ದು. ಸೊ ಹೀಗಾಗಿ ಅವರು 2ನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಮತ್ತೆ ಅವರಿಗೆ ಬಂದಿರುವಂತಹ ಟೋಟಲ್ ಆಗಿರೋ ಓಟುಗಳು 3,29,403 ಓಟುಗಳು ರಕ್ಷಿತಾ ಶೆಟ್ಟಿ ಅವರಿಗೆ ಬಂದಿದೆ.
ಇನ್ನು ಸೆಕೆಂಡ್ ಪ್ಲೇಸ್ ಅಲ್ಲಿರುವಂತಹ ರಕ್ಷಿತ್ ಅವರಿಗಿಂತ ನಂಬರ್ 1 ಪ್ಲೇಸ್ ಅಲ್ಲಿರುವಂತಹ ಗಿಲ್ಲಿ ನಟ, ಸೊ ಇವರಿಗೆ ಎಷ್ಟು ಓಟುಗಳು ಜಾಸ್ತಿ ಬಂದಿದ್ದಾವೆ ಅಂತ ಹೇಳಿದ್ರೆ ಬರೋಬ್ಬರಿ 2,01,699 ಓಟುಗಳು ಜಾಸ್ತಿ ಬಂದಿರುವಂಥದ್ದು. ರಕ್ಷಿತಾ ಅವರಿಗಿಂತನೂ ಇಷ್ಟು ಜಾಸ್ತಿ ಓಟುಗಳು ಬಂದಿದ್ದಾವೆ ಗಿಲ್ಲಿ ಅವರಿಗೆ. ಸೊ ಟೋಟಲ್ ಆಗಿ ಗಿಲ್ಲಿ ಅವರಿಗೆ ರಾತ್ರಿಯಿಂದ ಬೆಳಗಾಗೋದ್ರೊಳಗಡೆನೆ 5,31,102 ಓಟುಗಳು ಬಂದಿದ್ದಾವೆ. ಸೊ ಇದು ಟೋಟಲ್ ಆಗಿ ಪರ್ಸೆಂಟೇಜ್ ವೈಸ್ ಇವಾಗ ನೋಡ್ತಾ ಹೋಗೋದಾದ್ರೆ ಧ್ರುವಂತ್ ಅವರಿಗೆ 3.4% ಓಟುಗಳಾಗಿದ್ದಾವೆ. ಅಶ್ವಿನಿ ಗೌಡ ಅವರಿಗೆ 12.9% ಓಟ್ ಆಗಿದೆ. ಹಾಗೆಯೇ ಇಲ್ಲಿ ಮ್ಯೂಟೆಂಟ್ ರಘು ಅವರಿಗೆ 13.3% ಓಟ್ ಆಗಿದೆ. ಹಾಗೆಯೇ ಕಾವ್ಯ ಶೈವ ಅವರಿಗೆ 13.8% ಓಟ್ ಆಗಿದೆ. ರಕ್ಷಿತಾ ಶೆಟ್ಟಿ ಅವರಿಗೆ 23.3% ಓಟ್ ಆಗಿದೆ. ನಂಬರ್ 1 ಪ್ಲೇಸ್ ಅಲ್ಲಿರುವಂತಹ ಗಿಲ್ಲಿ ನಟ ಅವರಿಗೆ ಬರೋಬ್ಬರಿ 37.5% ಓಟ್ ಆಗಿರುವಂಥದ್ದು. ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಫಿನಾಲೆ ವಾರ ಆಗಿರೋದ್ರಿಂದ ಜಬರ್ದಸ್ತ್ ಆಗಿ ಎಲ್ರಿಗೂ ಕೂಡ ಓಟ್ ಬರ್ತಾ ಇದೆ. ಹಾಗೇನೆ ಮೊದಲ ದಿನದಂದೇ ಅದು ಕೂಡ ಒಂದು ಆಲ್ಮೋಸ್ಟ್ ಒಂದು 7 ಗಂಟೆ ಆಗಿರಬಹುದು, 7ರಿಂದ 8 ಗಂಟೆ ಅಷ್ಟೇನೆ ವೋಟಿಂಗ್ ಲೈನ್ಸ್ ಓಪನ್ ಆಗಿ ಇಷ್ಟರ ಒಳಗಡೆನೆ ಈ ರೇಂಜಿಗೆ ಓಟ್ಗಳು ಬರೋದಕ್ಕೆ ಶುರು ಆಗಿದಾವೆ. ಇನ್ನು ಮಧ್ಯಾಹ್ನ ತನಕ ಹೆಂಗ್ ವೋಟಿಂಗ್ ರಿಸಲ್ಟ್ ಅಲ್ಲಿ ಬದಲಾವಣೆಗಳಾಗಬಹುದು ಕಾದ್ ನೋಡೋಣ. ರಾತ್ರಿ ಸಮಯ ಕೆಲವರು ಆಕ್ಟಿವ್ ಇದ್ದು ವೋಟ್ ಮಾಡಿರ್ತಾರೆ, ಬಟ್ ಎಷ್ಟೋ ಜನ ಆಕ್ಟಿವ್ ಇರೋದಿಲ್ಲ, ಬೆಳಗ್ಗೆ ಸಮಯನೇ ಜಾಸ್ತಿ ಆಕ್ಟಿವ್ ಇರೋದು. ಸೊ ನೋಡೋಣ ಇವಾಗ ಮತ್ತೇನಾದ್ರೂ ಬದಲಾವಣೆಗಳಾಗ್ತವೆ, ಯಾರಿಗೆ ಎಷ್ಟು ಲಕ್ಷ ಓಟುಗಳು ಬರ್ತವೆ, ಸೊ ಅದೆಲ್ಲದರ ಬಗ್ಗೆ ಆದಷ್ಟು ಬೇಗ ಅಪ್ಡೇಟ್ ಅನ್ನ ಕೊಡ್ತೀನಿ. ಏನಾದರೂ ಬದಲಾವಣೆಗಳಾದ್ರೆ ಅಥವಾ ದೊಡ್ಡ ಮಟ್ಟದಲ್ಲಿ ಓಟ್ಗಳು ಬಂದ್ರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ಅದನ್ನ ಅಪ್ಡೇಟ್ ಮಾಡ್ತೀನಿ. ಹಾಗೇನೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಹಾಗೇನೆ ನಮ್ಮ ಚಾನಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ಇದರಿಂದ ನಿಮಗೆ ರೆಗ್ಯುಲರ್ ಆಗಿ ವೋಟಿಂಗ್ ರಿಸಲ್ಟ್ ನಮಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ. ಹಾಗೇನೆ ಬಿಗ್ ಬಾಸ್ನ ಅಪ್ಡೇಟ್ಗಳನ್ನು ಕೂಡ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Bye.